ಹಲೋ ಎವ್ರಿವನ್, ನಾ Santhu Hardur. ಈಗಿನ ಜನ್ರೇಷನಲ್ಲಿ ಲವ್ ಮಾಡಿ ಮದುವೆ ಆದರೂ ಚೆನ್ನಾಗಿರ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ, ಅರೇಂಜ್ ಮ್ಯಾರೇಜ್ ಆದರೂ ಕೂಡ ಚೆನ್ನಾಗಿರ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಇವತ್ತಿನ ಈ ಗಾನವಿ ಕೇಸ್ ಏನಿದೆಯಲ್ಲ, ಈ ಕೇಸನ್ನು ನೋಡಿದರೆ ನಿಮಗೆ ಪಕ್ಕ ಅನಿಸ್ಬಿಡುತ್ತೆ, ಲವ್ ಮಾಡಿ ಮದುವೆ ಆಗಿದ್ರು ನಾವು ಚೆನ್ನಾಗಿರೋಕ್ಕಾಗಲ್ಲ, ಅರೇಂಜ್ ಮ್ಯಾರೇಜ್ ಆಗಿದ್ರು ಕೂಡ ನಾವು ಚೆನ್ನಾಗಿರೋಕ್ಕಾಗಲ್ಲ ಅಂತ. ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ಅರೇಂಜ್ ಮ್ಯಾರೇಜ್ ಆಗಿದ್ರು ಕೂಡ, ಅಂದರೆ ಮನೆಯವರ ಎಲ್ಲರೂ ಕೂಡ ಒಪ್ಪಿಗೆ ಆದರೂ ಕೂಡ, ಆ ಹುಡುಗಿಗೂ ಒಪ್ಪಿಗೆ ಇತ್ತು, ಹುಡುಗನಿಗೂ ಒಪ್ಪಿಗೆ ಇತ್ತು, ಎಲ್ಲರಿಗೂ ಕೂಡ ಒಪ್ಪಿಗೆ ಇತ್ತು. ಆದರೂ ಕೂಡ ಇವತ್ತು ಆ ಹುಡುಗ ಹುಡುಗಿ ಇಬ್ಬರು ಕೂಡ ಇಲ್ಲ. ಸುಮಾರು 2 ತಿಂಗಳು ಅಷ್ಟೇ ಆಗಿತ್ತು ಅವ್ರ ಮದುವೆ ಆಗಿ. ಮದುವೆ ಆದ ಸ್ವಲ್ಪ ದಿನಕ್ಕೆ ಇಬ್ಬರು ಕೂಡ ಸಾವನ್ನಪ್ಪಿದ್ದಾರೆ. ಇನ್ನು ಅಕ್ಟೋಬರ್ 29ಕ್ಕೆ ಮದುವೆ ಆಗಿದ್ರು, ಇವತ್ತು ಒಬ್ಬರು ಕೂಡ ಇಲ್ಲ. ಅಷ್ಟಕ್ಕೂ ಈ ಗಾನವಿ ಕೇಸಲ್ಲಿ ಆಗಿದ್ದಾದರೂ ಏನು, ಇವತ್ತು ಕರ್ನಾಟಕದಲ್ಲಿ ತುಂಬ ದೊಡ್ಡ ಸದ್ದು ಮಾಡ್ತಾ ಇದ್ದರೆ, ಅಷ್ಟಕ್ಕೂ ಬೆಂಗಳೂರಿನಲ್ಲಂತೂ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇರ್ತಕ್ಕಂತಹ ಈ ಗಾನವಿ ಕೇಸ್ ಏನು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಿದು ಕೇಸು ಅಂತ ಮೊದಲಾಗಿ ಕ್ಲೀನಾಗಿ ಹೇಳ್ತಾ ಹೋಗ್ತೀನಿ ನೋಡಿ. ಇಲ್ಲಿ ಮೊದಲಿಗೆ ಸಾವನ್ನಪ್ತಿದ್ದಂತಕ್ಕದ್ದು ಗಾನವಿ ಅನ್ನುವಂತಹ ಒಬ್ಬಳು ಹುಡುಗಿ. ಗಾನವಿ ಮೂಲತಃ ಬೆಂಗಳೂರಿನ ರಾಮನಗರದ ಬಿ ಚನ್ನಸಂದ್ರದವರು. ಇವರು ಅಲ್ಲೇ ವಾಸ ಮಾಡ್ತಾ ಇರ್ತಾರೆ. BCom ವಿದ್ಯಾಭ್ಯಾಸವನ್ನು ಮಾಡಿರ್ತಾರೆ. ಅಷ್ಟೇ ಅಲ್ಲದೆ CA ಮಾಡುವಂತಹ ಒಂದು ಪ್ಲ್ಯಾನ್ನಲ್ಲೂ ಕೂಡ ಇವರು ಇರ್ತಾರೆ. ಇಂಥ ಟೈಮ್ನಲ್ಲೇ ಇವರು ಮನೆಯವರು ಏನು ಮಾಡ್ತಾರೆ, ಇವಳಿಗೆ ಮದುವೆ ಮಾಡಬೇಕು ಅಂತ ಹೇಳ್ಕೊಂಡು ಪ್ಲ್ಯಾನನ್ನು ಮಾಡ್ತಾರೆ. ಅದಕ್ಕೆ ಇವರು ಯಾವುದೇ ರೀತಿ ಆಕ್ಷೇಪವನ್ನು ಮಾಡದೆ ಗಾನವಿಯವರು ಒಪ್ಕೊಳ್ತಾರೆ, ನಾನು ಮದುವೆ ಆಗ್ತೀನಿ ಅಂತ ಹೇಳ್ಕೊಂಡು ಗಾನವಿಯವರು ಕೂಡ ಒಪ್ಕೊಳ್ತಾರೆ. ಆ ಕಾರಣಕ್ಕೆ ಬೆಂಗಳೂರಿನಲ್ಲೇ ಸಾಕಷ್ಟು ಕಡೆ ಹುಡುಕ್ತಂಥ ಟೈಮ್ನಲ್ಲಿ ಅವರಿಗೆ ಸಿಕ್ಕಿದಂಥವನೇ ಈ ಸೂರಜ್, ಬೆಂಗಳೂರಿನ ವಿದ್ಯಾರಣ್ಯದವರು. ಇವರ ಅಣ್ಣ ಒಂದು ಬಾರನ್ನು ನಡೆಸ್ತಾ ಇರ್ತಾರೆ. ಅಷ್ಟಕ್ಕಲ್ಲದೆ ಒಂದು ರೆಸಾರ್ಟ್ ಕೂಡ ಇವ್ರ ಹೆಸರಿನಲ್ಲಿ ಇತ್ತು ಅಂತ ಹೇಳ್ತಾ ಇರ್ತಾರೆ. ಈ ಸೂರಜ್ ಇದ್ದಾರಲ್ಲ, ಇವ್ರು ಏನು ಕೆಲಸ ಕೂಡ ಮಾಡ್ತಾ ಇರಲ್ಲ, ಮನೆಯಲ್ಲೇ ಹಾಗೆ ದಂಡು ಪಿಂಡ ಥರ ಊಟ ತಿಂಡಿ ಮಾಡ್ಕೊಂಡು ಆರಾಮಾಗಿ ಇರ್ತಾರೆ. ಇಂತಹ ಒಬ್ಬ ಹುಡುಗನಿಗೆ ಮನೆ ಬದಿ ಸಾಕಷ್ಟು ಆಸ್ತಿ ಇದ್ದ ಕಾರಣಕ್ಕೆ ಮನೆಯವರು ಏನು ಮಾಡ್ತಾರೆ, ಈ ಹುಡುಗನಿಗೆ ಕೊಡೋಣ ಅಂತ ಹೇಳ್ಕೊಂಡು ಇವರೆಲ್ಲರೂ ಎರಡೂ ಮನೆಯವರು ಒಪ್ಪಿಗೆ ಆದಮೇಲೆ ಮದುವೆಯನ್ನು ಕೂಡ ಮಾಡ್ತಾರೆ. ಮದುವೆಯನ್ನು ತುಂಬ ಗ್ರ್ಯಾಂಡಾಗೇ ಮಾಡ್ತಾರೆ. ಅವರು ಮುಂಚೆನೇ ಮನೆಯವರು, ಗಾನವಿ ಮನೆಯವರು ಯೋಚನೆ ಮಾಡಿರ್ತಾರೆ, ಇವರು ದೊಡ್ಡ ಮಟ್ಟದಲ್ಲಿ ಏನಾದರೂ ಹಣ ಕೇಳೋದು ಅಥವಾ ಬೇರೆ ಏನಾದರೂ ಜಾಸ್ತಿ ಆಕ್ಷೇಪಗಳನ್ನು ಇಡ್ತಾ ಹೋದರೆ ನಾವು ಈ ಇದರಿಂದ ಹೊರಗೆ ಹೋಗೋಣ, ಈ ಮದುವೆ ಬೇಡ ಅಂತ ಡಿಸೈಡ್ ಆಗಿರ್ತಾರೆ. ಆದರೆ ಆ ಟೈಮ್ನಲ್ಲಿ ಅವರು ಏನೂ ಕೂಡ ಹೇಳೋದಿಲ್ಲ. ಏನಂದರೆ ನಮ್ಗೆ ಸಣ್ಣ ಪಟ್ಟದಲ್ಲಿ ಮಾಡಿಕೊಟ್ಟೋದಿಲ್ಲ, ಮತ್ತು ಪ್ಯಾಲೇಸ್ ಗ್ರೌಂಡಲ್ಲೇ ಮದುವೆಯನ್ನು ಮಾಡಿಕೊಡಿ ಅಂತ ಹೇಳಿರ್ತಾರೆ. ಅದೇ ರೀತಿಯೇ ಸುಮಾರು ಒಂದು 40 ಲಕ್ಷ ಖರ್ಚು ಮಾಡಿ ಮದುವೆಯನ್ನು ಪ್ಯಾಲೇಸ್ ಗ್ರೌಂಡಲ್ಲಿ ಅಕ್ಟೋಬರ್ 29ಕ್ಕೆ ಮದುವೆಯನ್ನು ಕೂಡ ಮಾಡಿಕೊಡ್ತಾರೆ. ಇವ್ರು ಹೇಳ್ದಂತೆ ಎಲ್ಲದೂ ಕೂಡ ಮಾಡಿಕೊಳ್ತಾರೆ. ಅದಾದ ಮಾರನೇ ದಿನವೇ ಇವ್ರ ಮನೆಯವರು, ಅಂದರೆ ಸೂರಜ್ ಮನೆಯವರು ಇವರಿಗೆ ಟಾರ್ಚರ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿನ್ನ ಮನೆಯಿಂದ ಹಣ ತಗೋಬಾ, ನಿನ್ನ ಮನೆಯಿಂದ 1.5 ಲಕ್ಷ ನಮಗೆ ತಿಂಗಳ ತಿಂಗಳ ಕೊಡು, ಕಾರ್ ಕೊಡು, ಬಂಗಾರ ತಗೋ ಅಂತ ಹೇಳ್ಕೊಂಡು ಸಾಕಷ್ಟು ಟಾರ್ಚರನ್ನು ಕೊಡ್ತಾ ಇರ್ತಾರೆ. ಈ ಟಾರ್ಚರೆಲ್ಲ ಕೊಡ್ತಾಯಿದ್ರು ಸುಮ್ಮನೆ ಇರ್ತಾರೆ.
ಆಗ್ತಾ ಇದ್ದಾಗೇ ಸ್ವಲ್ಪ ದಿನಗಳ ಕಳ್ತಾ ಇದ್ದಂಗೆ ಇದೇ ತಿಂಗಳು ಡಿಸೆಂಬರ್ 21ಕ್ಕೆ ಅಂತ ಒಂದು ಹನಿಮೂನ್ ಹೋಗಬೇಕು ಅಂತ ಅಂದ್ಕೊಂಡು ಟ್ರಿಪ್ಪನ್ನು ಪ್ಲ್ಯಾನನ್ನು ಮಾಡ್ಕೊಳ್ತಾರೆ. ಟ್ರಿಪ್ಪನ್ನು ಪ್ಲ್ಯಾನ್ ಮಾಡ್ಕೊಂಡಂಥ ಟೈಮ್ನಲ್ಲಿ ಶ್ರೀಲಂಕಾಗೆ ಹನಿಮೂನ್ಗೂ ಕೂಡ ಹೋಗ್ತಾರೆ. ಹೋದಂಥ ಟೈಮ್ನಲ್ಲಿ ಅಲ್ಲಿ ಏನಾಗುತ್ತೆ ಗೊತ್ತಿಲ್ಲ, ಇವರಿಬ್ಬರ ನಡುವೆ ಮನಸ್ತಾಪ ಆಗಿರುತ್ತೋ ಅಥವಾ ಏನೋ ಜಗಳ ಆಗುತ್ತೋ ಏನೋ ಗೊತ್ತಿಲ್ಲ. ಸುಮಾರು 10 ದಿನಗಳಂತ ಹೇಳ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಹೋಗಿರ್ತಾರೆ. ಆದರೆ ಕೇವಲ 2 ದಿನಕ್ಕೆ ಸೀದಾ ವಾಪಸ್ ಬರ್ತಾರೆ. ಬಂದಂಥ ಟೈಮ್ನಲ್ಲಿ ಇವರು ಜಗಳವನ್ನು ಮಾಡ್ತಾ ಇರೋದು ಈ ಗಾನವಿ ಮನೆಯವರಿಗೂ ಕೂಡ ಗೊತ್ತಾಗಿರುತ್ತೆ. ಅದೇ ಕಾರಣಕ್ಕೆ ಏನು ಮಾಡ್ತಾರಂತೆ, ಇವರು ಬರೋ ಟೈಮಿಗೆ ಗಾನವಿಯವರು ಮನೆಯವರು ಕೂಡ ಬಂದಿರ್ತಾರೆ. ಹಾಗೆ ಗಾನವಿ ಮನೆಯವರು, ಈ ಸೂರಜ್ ಮನೆಯವರು, ಇವರೆಲ್ಲರೂ ಕೂಡ ದೊಡ್ಡ ಜಗಳ ಆಗುತ್ತೆ. ಜಗಳ ಆದಂಥ ಟೈಮ್ನಲ್ಲಿ ಗಾನವಿ ಮನೆಯವರು ಏನು ಮಾಡಿಬಿಡ್ತಾರೆ ಅಂದರೆ ಗಾನವಿಯನ್ನು ಅಲ್ಲಿಂದ ಕರ್ಕೊಂಡು ಹೋಗ್ಬಿಡ್ತಾರೆ. ಸೂರಜ್ ಮನೆಯವರು ನೀವು ಇಲ್ಲಿರೋದೇ ಬೇಡ, ಅವಳನ್ನ ಕರ್ಕೊಂಡು ಹೋಗಿ ಅಂತ ಹೇಳ್ಕೊಂಡು ಅವಳನ್ನ ಅಲ್ಲಿಂದ ಕಳಿಸ್ಬಿಡ್ತಾರೆ. ಈ ರೀತಿ ಕಳಿಸಿದ ತಕ್ಷಣ ಗಾನವಿಗೇನೋ ಒಂಥರ ಜೀವನದಲ್ಲಿ ಜಿಗುಪ್ಸೆ ಬಂದುಬಿಡುತ್ತೆ. ಈ ರೀತಿ ಎಲ್ಲ ಜಗಳ ಎಲ್ಲದನ್ನು ನೋಡಿದ ತಕ್ಷಣ ಗಾನವಿಗೇನೋ ಒಂಥರ ಅನಿಸಿ ಗಾನವಿ ಏನು ಮಾಡಿಬಿಡ್ತಾರೆ ಅಂದರೆ ಡಿಸೆಂಬರ್ 25ಕ್ಕೆ ಅವರು ತಮ್ಮ ಪ್ರಾಣವನ್ನು ತಕ್ಕೊಳ್ಬೇಕು ಅಂತ ಹೇಳ್ಕೊಂಡು ಆತ್ಮಹತ್ಯೆಗೆ ಯತ್ನಿಸಿಬಿಡ್ತಾರೆ. ಅದಾದ ಒಂದು ಸ್ವಲ್ಪ ಗಂಟೆ ಅವರು ಇದ್ದರೂ ಕೂಡ ಆ ನಂತರ ಸಾವನ್ನಪ್ತಾರೆ. ಇದಾದ ಒಂದು ಸ್ವಲ್ಪ ಟೈಮ್ ಆಗ್ತಾ ಇದ್ದಾಗೇ ಏನಾಗುತ್ತೆ ಅಂದರೆ ಈ ಸೂರಜ್ನ ಫ್ಯಾಮಿಲಿ ಅಂದರೆ ಸೂರಜ್ ಅಣ್ಣ, ಸೂರಜ್ ಅಮ್ಮ, ಸೂರಜ್ ಇವ್ರು 3 ಜನ ಏನು ಮಾಡ್ತಾರೆ ಅಂದರೆ ಮಹಾರಾಷ್ಟ್ರಕ್ಕೆ ಹೋಗ್ಬಿಡ್ತಾರೆ. ಮಹಾರಾಷ್ಟ್ರಕ್ಕೆ ಹೋಗಿ ಅಲ್ಲೇ ಅಡ್ಕೊಂಡಿರ್ತಾರೆ. ಈ ಟೈಮಲ್ಲಿ ಪೊಲೀಸರು ಇವ್ರನ್ನ ಹುಡುಕ್ತಾ ಇರ್ತಾರೆ. ಯಾಕಂದರೆ ಇವ್ರ ಮುಂದೆ ಇವ್ರ ಮನೆ ಮುಂದ್ಗಡೆ ಹೋಗ್ಕೊಂಡು ಗಾನವಿ ಮನೆಯವರು ತುಂಬ ದೊಡ್ಡ ಪ್ರತಿಭಟನೆ ಮಾಡ್ತಾ ಇರ್ತಾರೆ. ನೀವು ಟಿವಿಲೆಲ್ಲ ನೋಡಿರ್ತಾರೆ ಹೆಚ್ಚಾಗಿ. ಗಾನವಿ ಮನೆಯವರು ಪ್ರತಿಭಟನೆ ಮಾಡುವಂಥ ಟೈಮ್ನಲ್ಲಿ ಈ ಸೂರಜ್, ಸೂರಜ್ ಅಮ್ಮ, ಸೂರಜ್ ಅಣ್ಣ ಇವ್ರು 3 ಜನರ ಫೋಟೋವನ್ನು ಒಂದು ಬ್ಯಾನರ್ ಮಾಡಿಕೊಂಡು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ಇಲ್ಲಿ ಇನ್ನೊಂದು ವಿಚಾರವನ್ನು ಕೂಡ ಮೆನ್ಷನ್ ಮಾಡ್ತಾರೆ. ಅದೇನೆಂದರೆ ಸೂರಜ್ ಗಂಡಸೇ ಅಲ್ಲ ಅನ್ನುವಂತಹ ಒಂದು ವಿಚಾರವನ್ನು ಮೆನ್ಷನ್ ಮಾಡ್ತಾರೆ. ಯಾಕಂದರೆ ಮದುವೆಯಾದ ಇಲ್ಲಿಯವರೆಗೂ ಕೂಡ ಆ ಗಾನವಿಯನ್ನು ಮುಟ್ಟೇ ಇರಲಿಲ್ಲ. ಅಂದರೆ ಇವರಿಬ್ಬರ ನಡುವೆ ಯಾವುದೇ ರೀತಿಯ ಫಿಸಿಕಲ್ ಅಟ್ಯಾಚ್ಮೆಂಟ್ ಆಗೇ ಇಲ್ಲ ಅನ್ನುವಂತಹ ಒಂದು ವಿಚಾರವನ್ನು ಕೂಡ ಗಾನವಿ ಮನೆಯವರು ಮುಂದಿಡ್ತಾ ಇದ್ದಾರೆ. ಇದನ್ನೆಲ್ಲ ಸೂರಜ್ ನೋಡಿ, ಅಂದರೆ ಗಂಡಸೇ ಅಲ್ಲ ಅಂತ ಹೇಳ್ಕೊಂಡು ಸೂರಜ್ ಹೇಳಿದ ತಕ್ಷಣ ಇದೆಲ್ಲ ನೋಡಿದ ನಂತರ ಸೂರಜರು ಕೂಡ ತಮ್ಮ ಪ್ರಾಣವನ್ನು ತಗೊಂಡಿದ್ದಾರೆ. ಈ ವಿಚಾರ ಇವತ್ತು ಸಾಕಷ್ಟು ದೊಡ್ಡ ಚರ್ಚೆಗೆ ಮಾಡ್ತಾ ಇದೆ. ಯಾಕಂದರೆ ಇಲ್ಲಿ ಯಾರ್ದು ತಪ್ಪು ಏನು ಅನ್ನೋದ್ರ ಬಗ್ಗೆ ಇಲ್ಲಿ ಯಾರಿಗೂ ಕೂಡ ಹೇಳೋದಕ್ಕೆ ಆಗ್ತಾಯಿಲ್ಲ. ಅಷ್ಟೇ ಅಲ್ಲದೆ ಇದು ಎರಡನ್ನೂ ಕೂಡ ಇನ್ವೆಸ್ಟಿಗೇಷನ್ ಆದಮೇಲೆ ಇಲ್ಲಿ ಏನಾಯಿತು, ಇವರು ಜಗಳ ಸ್ಟಾರ್ಟ್ ಆಗಿದ್ದಕ್ಕಾದರೂ ಕಾರಣ ಏನು, ಯಾಕಂದರೆ ಗಾನವಿಗೆ ಮುಂಚೆ ಯಾವ್ದಾದ್ರು ಅಫೇರ್ ಇತ್ತು ಅಥವಾ ಈ ಸೂರಜ್ಗೆ ಅಫೇರ್ ಇತ್ತು, ಈ ವಿಚಾರ ಎಲ್ಲವೂ ಕೂಡ ಹೊರ ಬರಬೇಕಾಗುತ್ತೆ. ಗೊತ್ತಿಲ್ಲ ಇಲ್ಲಿ ಏನಾಗಿದೆ ಅನ್ನೋದ್ರ ಬಗ್ಗೆ. ನಿಮಗೆ ಈ ಕೇಸ್ ಬಗ್ಗೆ ಏನಾದರೂ ಚೂರು ಗೊತ್ತಿದೆ ಈಗಲೇ ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದೇ ರೀತಿಯ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.